ಈಗ ನಾವು ಏನು ಮಾಡೋಣಪ್ಪ ಅಂತಂದರೆ ಈ ಪಥ್ಯ ಮತ್ತು ಅಪಥ್ಯದ ಒಂದು ಪ್ಯಾಕೇಜನ್ನು ನಾವು ತಮಗೆ ಕೊಡ್ತಾ ಇದ್ದೀನಿ ನಾನು ಯಾವುದೇ ಕಾಯಿಲೆಗಳಿರಲಿ ಪಾದದಿಂದ ನೆತ್ತಿಯವರೆಗೆ ಮಕ್ಕಳಿಂದ ಮುದುಕರವರೆಗೆ ಯಾವುದೇ ಕಾಯಿಲೆಗಳಿರಲಿ ಆ ಕಾಯಿಲೆಗಳಿಗೆ ನಾನು ಹೇಳಿದಂಥ ಪಥ್ಯ ಪ್ಯಾಕೇಜ್ ಮಾಡಿಕೊಳ್ಳಿ ಯಾಕೆಂದರೆ ಆಯುರ್ವೇದದಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಆಯುರ್ವೇದದಲ್ಲಿ ವಾತ ಪಿತ್ತ ಕಫ ಮತ್ತು ರಸ ರಕ್ತ ಮಾಂಸ ಮೇಧಸ್ಸು ಅಸ್ಥಿ ಅನ್ನುವಂಥ ಸಪ್ತದಾತುಗಳು ವಾತ ಪಿತ್ತ ಕಫ ಅನ್ನುವಂಥ ತ್ರಿದೋಷಗಳು ಮತ್ತು ಮಲೈತ್ರಯಗಳನ್ನ ಆಧರಿಸಿ ಏನು ಮಾಡ್ತಾರೆ ಚಿಕಿತ್ಸೆಯನ್ನು ಮಾಡ್ತಾರೆ ಉಪಚಾರವನ್ನು ಮಾಡ್ತಾರೆ ಆದರೆ ಏನಾಗ್ತಾ ಇದೆ ಇವತ್ತು ಆ ಉಪಚಾರಗಳನ್ನ ತೊಗೊಂಡ್ರು ಜನ ಪತ್ತೆ ಮಾಡ್ತಾ ಇಲ್ಲ ಹಿಂಗಾಗಿ ರೋಗಗಳು ಹತೋಟಿಗೆ ಬರ್ತಾ ಇಲ್ಲ ಅದಕ್ಕಾಗಿ ಬಂಧುಗಳೇ ನೀವು ಕಡ್ಡಾಯವಾಗಿ ಪಥೆ ಮಾಡ್ರಿ ನಾನು ಹೇಳೋದಿಷ್ಟೇ ನಮ್ಮ ಕೇಂದ್ರಕ್ಕೆ ಬಂದವ್ರಿಗಂಡ ಇದನ್ನೇ ಹೇಳ್ತಾ ಇರ್ತೀನಿ ಪಥೆ ಮಾಡ್ರಿ ಪ್ರಾಣಾಯಾಮ ಮಾಡ್ರಿ ಪ್ರಾಣಾಯಾಮ ಮಾಡಿರಿ ಪಥ್ಯ ಮಾಡಿರಿ ಡಾಕ್ಟರಿಂದ ದೂರ ಇರ್ರಿ ಯಾಕಂದರೆ ಇವತ್ತು ಡಾಕ್ಟರ್ ರಾ ಮೆಟೀರಿಯಲ್ ಯಾರು ಪೇಷಂಟ್ ಪೇಷಂಟ್ ಡಾಕ್ಟ್ರ ರಾ ಮೆಟೀರಿಯಲ್ ಯಾಕಂದರೆ ವೈದ್ಯರ ಹತ್ರ ಪೇಷಂಟ್ ಬರಲಿ ಪೇ ಡಾಕ್ಟ್ರ್ ಏನು ಮಾಡೋರುದಾರ ಅದಕ್ಕಾಗಿ ನೀವೆಲ್ಲರೂ ಪ್ರಾಕೃತಿಕ ಜೀವನ ಮಾಡಬೇಕು ಅದಕ್ಕಾಗಿ ಬನ್ನಿ ಬಂಧುಗಳೇ ನಿಮಗೆ ನಾನೀಗ ಪಥ್ಯ ಮತ್ತು ಅಪಥ್ಯಗಳ ಬಗ್ಗೆ ನಿಮಗೆ ಕೆಲವೊಂದು ವಿಚಾರಗಳನ್ನ ನನ್ನ ಒಂದು ಬುದ್ಧಿಗೆ ನಿಲ್ಲಿಕ್ಕಿದ್ದನ್ನು ನನ್ನ ಅನುಭವಕ್ಕೆ ಬಂದದ್ದನ್ನು ಅನೇಕ ಶಿಬಿರಗಳನ್ನು ನಾನು ಮಾಡಿದಾಗ ಆ ಶಿಬಿರಾರ್ಥಿಗಳು ಪಾಲಿಸಿ ಅವರು ರೋಗ ಕುರಿತಾಗಿ ಒಂದಿಷ್ಟು ಸಂಕ್ಷಿಪ್ತವಾದಂಥ ವಿವರಗಳನ್ನ ತಮ್ಮ ಮುಂದೆ ಬಂಧುಗಳೇ ನೋಡಿ ಈ ಪಥ್ಯ ಅನ್ನೋದು ಹಿತಕರ ಪಥ ಆ ಪಥ್ಯ ಅನ್ನೋದು ಅಹಿತಕರ ಪಥ ಹಾಗಿದ್ರೆ ಆ ಪಥ್ಯ ಅಂದರೆ ಏನ್ ಮಾಡಬೇಕು ನೋಡಿ ಈ ಸಪ್ತಧಾತುಗಳು ಕೊರತೆ ಆಗಬಾರ್ದು ಹೆಚ್ಚು ಆಗಬಾರ್ದು ತ್ರಿದೋಷಗಳು ಸಮಸ್ಥಿತಿಯಲ್ಲಿ ಉಳಬೇಕು ಮತ್ತೆ ಈ ಒಂದು ಸಪ್ತ ಮಲತ್ರಯಗಳು ಸರಿಯಾಗಿ ಹೋಗಬೇಕು ಪಂಚಮಹಾಭೂತಗಳ ಜೊತೆಗೆ ಸಮನ್ವಯ ಆಗಬೇಕು ಅದಕ್ಕಾಗಿ ಈ ಆಯುರ್ವೇದದಲ್ಲಿ ಈ ಬೇರೆ ಬೇರೆ ಋತುಗಳಲ್ಲಿ ಬೇರೆ ಬೇರೆ ಪ್ರಕೃತಿಯವರು ಈ ವಾತ ಪ್ರಧಾನ ಪಿತ್ತ ಪ್ರಧಾನ ಕಫ ಪ್ರಧಾನ ಇಂಥವ್ರು ಇದ್ದವರು ಇದಿದ ಇಂಥ ಆಹಾರ ತೊಗೊಂಡ್ರಿ ಇಂಥ ಆಹಾರ ತೊಗಡ್ರಿ ಅಂತ ಹೇಳಿದಾಗ ಇವತ್ತು ಜನ ಕನ್ಫ್ಯೂಸ್ ಆಗಿಬಿಡ್ತಾರೆ ಯಾಕೆಂದರೆ ಮಟ್ಟಿಗೆ ಪಥೆ ಮಾಡುವಂಥ ಸ್ಥಿತಿ ನಮ್ಮ ಜನರದಿಲ್ಲ ಈಗ ಮತ್ತು ಇನ್ನೂ ಕೆಲವೊಂದು ಕಡೆ ನೋಡ್ತೀವಿ ಡಯಟಿಷಿಯನ್ ಆಗಿದ್ದಾರೆ ಆ ಡಯಟಿಷಿಯನ್ ಕಡೆ ಹೋದರೆ ಅವ್ರು ಏನು ಮಾಡ್ತಾರೆ ಉದ್ದು ಒಂದು ಏನು ಕೊಡ್ತಾರಪ್ಪ ಅಂದರೆ ಒಂದು ಎರಡು ಮೂರು ಚಾರ್ಟ್ ಬರೆದು ಕೊಡ್ತಾರೆ ಬೆಳಗ್ಗೆ ನೀವು ಇನ್ನು ತಿನ್ನಿರಿ ನ ಬ್ರೇಕ್ಫಾಸ್ಟ್ನಲ್ಲಿ ಮಧ್ಯಾಹ್ನ ನೀವು ಇದನ್ನು ತಿನ್ನ ಲಂಚ್ನಲ್ಲಿ ಇದನ್ನು ತಿನ್ನಿ ಡಿನ್ನರ್ನಲ್ಲಿ ಇದನ್ನ ತಿನ್ನಿ ಅಂತ ಒಂದು ದುಡ್ಡು ಲಿಸ್ಟ್ ಬರೆದು ಕೊಡ್ತಾರೆ ತೂಕ ಮಾಡಿ ತಿಂದಂಗೆ ಅವ್ರು ಹೇಳಿಬಿಡ್ತಾರೆ ಅದು ಸಹಿತ ಸಾಧ್ಯ ಆಗೋದಿಲ್ಲ ಅದಕ್ಕಾಗಿ ನಾವೇನು ತಿನ್ಬೇಕ ಅಂದರೆ ಪ್ರಾದೇಶಿಕ ಪ್ರಾಕೃತಿಕ ಅನುಗುಣವಾದಂಥ ಆಹಾರಗಳನ್ನ ನಾವು ತಿನ್ಬೇಕು ಅದಕ್ಕಾಗಿ ಇಲ್ಲಿ ಪಥ್ಯ ಮತ್ತು ಅಪಥ್ಯದಲ್ಲಿ ನಾವೇನು ಪಾತಂದರೆ ನಾವು ಅನುಭವವಾದಂಥ ವಿಚಾರಗಳನ್ನ ಈಗ ನಾನು ಹೇಳಿಬಿಡ್ತೀನಿ ನಿಮಗೆ ನೋಡಿ ಬದನೆಕಾಯಿ ಕುಂಬಳಕಾಯಿ ಮೊಸರು ಗಿಣ್ಣ ಎಳೆಗಿ ಹೈನು ಇವುಗಳನ್ನ ತಿನ್ನಬಾರ್ದು ಈ ಬದನೆಕಾಯಿ ಬದನೆಕಾಯಿ ಬದಲಿಗೆ ನೀವು ಅನೇಕ ತರಕಾರಿಗಳದಾವೆ ಹಾಗಲಕಾಯಿ ಇದೆ ಹೀರೆಕಾಯಿ ಇದೆ ಬಾವಚಿಕಾಯಿ ಇದೆ ಮಟಿಗೆಕಾಯಿ ಅಂತಿದೆ ಅನೇಕ ಕಾಯಿಪಲ್ಯಗಳದಾವೆ ಆ ಕಾಯಿಪಲ್ಯಗಳನ್ನ ಬಳಸ್ಬೋದು ಆದರೆ ಬದನೆಕಾಯನ್ನ ತಿನ್ನಬಾರ್ದು ಈ ಬದನೆಕಾಯಿ ಬಹಳ ಜನರಿಗೆ ಇದು ಯಾಕಂದರೆ ಅದನ್ನು ಏನಪ್ಪಾ ಅಂತಂದರೆ ವೆಜಿಟೇಬಲ್ ಚಿಕನ್ ಚಿಕನ್ ಅಂತ ತಿಳ್ಕೊಂಬಿಟ್ರಲ್ಲರು ಅದಕ್ಕಾಗಿ ಆ ಬದನೆಕಾಯಿ ಎಣೆಗಾಯಿ ಮಾಡೋದನ್ರಿ ಬದನೆಕಾಯಿ ಭರ್ತಾ ಮಾಡಿ ತಿನ್ನೋದನ್ರಿ ಇಂಥದ್ದು ಭಾಳ ಜೋರ ನಮ್ಮ ಉತ್ತರ ಕರ್ನಾಟಕದಲ್ಲಿನಕಾಯಿ ಎಣೆಗಾಯಿ ಬದನೆಕಾಯಿ ಅಂದರೆ ಭಾಳ ಪ್ರಸಿದ್ಧ ಮತ್ತೆ ಭರ್ತ ಅಂದ್ರೆ ಭಾಳ ಪ್ರಸಿದ್ಧ ಅದು ಅದಕ್ಕಾಗಿ ಆ ಬದನೆಕಾಯಿ ಬೇಡ ಯಾಕಂದರೆ ಆಯುರ್ವೇದದಲ್ಲಿ ಇದನ್ನ ಭಾಳ ಚಂದ ಹೇಳಿದ್ದಾರೆ ಪ್ರಕೃತಿ ಉಪಚಾರ ಹೇಳಿದ್ದಾರೆ ಈ ಬದನೆಕಾಯಿ ಇದನ್ನ ಬಾಬಾ ರಾಮದೇವ್ ಜೀರ್ ಏನು ಕರಿತಾರೆ ಅಂದರೆ ಈ ದೇಶಿ ಬದನೆಗೆ ಅವರು ಹ್ಯಾಂಡ್ ಬಾಮ್ ಅಂತ ಕರೀತಾರೆ ದೇಶಿ ಬದನೆಗೆ ಹ್ಯಾಂಡ್ ಬಾಮ್ ಇತ್ತೀಚೆಗೆ ಒಂದು ಬಿ ಟಿ ಬದನೆ ಅಂತ ಬಂತು ಬಿಟಿ ಬದನೆ ಆ ಬಿಟಿ ಬದನೆಯಿಂದ ಅವರು ಮಿಸೈಲ್ ಅಂತ ಕರೆದ್ರು ಮಿಸೈಲ್ ಅಂತ ಅಂದ್ರೆ ಬದನೆಕಾಯಿಯಲ್ಲಿ ಅಷ್ಟರ ಮಟ್ಟಿಗೆ ಗಂಭೀರ ಕಾಯಿಲೆಗಳನ್ನು ತರುವಂತ ಅಂಶಗಳದಾವಂತ ನಮ್ಮ ಹಿರಿಯರು ಮೊದಲೇ ಹೇಳಿದ್ರು ಅದಕ್ಕಾಗಿ ಒಂದು ಗಾದೆ ಮಾತನ್ನು ಪ್ರಚಲಿತ ಇತ್ತು ಏನು ಆ ಹರಿ ಆಚಾರಿ ಬದ್ನಿಕಾಯಿ ತಿಂತಿದ್ದ ಅಂತ ಯಾವ ಆಚಾರಿ ನಮ್ಮಂತ ಆಯುರ್ವೇದ ಆಚಾರ್ಯರು ಏನ್ ಮಾಡ್ತಾರೆ ಬದನೇಕಾಯಿ ತಿನ್ಬ್ಯಾಡಪ್ಪ ಅಂತ ಹೇಳೋದು ಬೆಳಕಿಂಡಿ ಮುಚ್ಚಿ ಕಿಟಕಿ ಮುಚ್ಚಿ ಎಣಗಾಯಿ ಮಾಡಿ ತಿನ್ನೋದು ಅದಕ್ಕಾಗಿ ಆ ಬದನೆಕಾಯಿ ತಿಂದದ್ದಾದರೆ ವಿಶೇಷವಾಗಿ ಚರ್ಮದ ಕಾಯಿಲೆಗಳು ಕಿಡ್ನಿ ಸಂಬಂಧಿ ಕಾಯಿಲೆಗಳು ವಾತವ್ಯಾಧಿಗಳು ಇವೆಲ್ಲ ಕಟ್ತಾವೆ ಬದನೆಕಾಯಿ ಮತ್ತು ಈ ಗುಂಡು ಗುಂಡು ಕುಂಬಳಕಾಯಿ ದೊಡ್ಡ ದೊಡ್ಡ ಕುಂಬಳಕಾಯಿ ಇರ್ತಾವಲ್ಲ ಆ ಕುಂಬಳಕಾಯಿಗಳು ಅವುಗಳನ್ನ ನಾವು ತಿನ್ನಬಾರ್ದು ಯಾಕಂದರೆ ನಾವು ವಿವೇಚನೆಯಿಂದ ಜೀವನ ಮಾಡಬೇಕಾಗಿದೆ ಈ ದೊಡ್ಡ ದೊಡ್ಡ ಕುಂಬಳಕಾಯಿ ಆಗಲಿ ಈ ಬದನೆಕಾಯಿ ಆಗಲಿ ಇದ್ರ ಬದಲಿಗೆ ನಾವೇನು ಅಂತಂದರೆ ಅನೇಕ ಕಾಯಿ ಪಲ್ಯಗಳದಾವೆ ಅವುಗಳನ್ನ ನಾವು ಬಳಸಬೇಕು ಇನ್ನು ಹಸಿಮೆಣ್ಸಿನ್ಕಾಯಿ ಬೇಡ ಮೆಣಸಿನಕಾಯಿ ಬದಲಿಗೆ ಕೆಂಪು ಮೆಣಸಿನಕಾಯಿ ಕೆಂಪು ಚಟ್ನಿ ಅಂತ ಇರ್ತದಲ್ಲ ಬೆಳ್ಳುಳ್ಳಿ ಚಟ್ನಿ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ ಆ ಬೆಳ್ಳುಳ್ಳಿ ಚಟ್ನಿಯನ್ನು ಹಿತವಾಗಿ ಮಿತವಾಗಿ ಸ್ವಲ್ಪ ಸ್ವಲ್ಪನೇ ನಾಲಿಗೆ ಸ್ವಾದಕಷ್ಟೇ ಬಳಸೋದು ನಾವು ಬೇರೆ ಖಾರ ಆಗಲಿ ಯಾವುದಾಗಲಿ ಬಹಳ ತಿನ್ನಬಾರ್ದು ಅತಿ ಖಾರ ಆಗಲಿ ಒಳ್ಳೆಯದಲ್ಲ ಇನ್ನು ಈ ಬದನೆಕಾಯಿ ನೋಡ್ರಿ ಬಹಳ ಜನ ಇವತ್ತು ಈ ಬದನೆಕಾಯಿಯನ್ನು ಏನು ಮಾಡ್ತಾರಪ್ಪ ಅಂತಂದರೆ ಹೆಚ್ಚೆಚ್ಚಿಗೆ ಬಳಸ್ತಾ ಇದ್ದಾರೆ ಮತ್ತೆ ಲಿಂಬೆ ಹಣ್ಣನ್ನು ಸರಿಯಾಗಿ ಬಳಸೋದಿಲ್ಲ ನೋಡಿ ಲಿಂಬೆ ಹಣ್ಣಿನಲ್ಲಿ ವಿಟಮಿನ್ ಸಿ ಇದೆ ಮ್ಯಾಕ್ಸುಮ್ ವಿಟಮಿನ್ ಸಿ ಇದೆ ರೀ ಅವೆಲ್ಲ ಹಣ್ಣಿ ಸ್ಕರ್ಬಿ ಅನ್ನುವಂಥ ಒಟ್ಟಿನ ಒಸಡಿನ ಸಮಸ್ಯೆಗಳಿಗೆ ಅದು ಪರಿಹಾರ ಒದಗಿಸ್ತದೆ ನೋಡ್ರಿ ಬಂಧುಗಳೇ ಇದು ಶ್ರೀ ಬಸವ ಟಿ ವಿ ಇಲ್ಲಿ ಮೌಢ್ಯಗಳಿಗೆ ಏನಪ್ಪ ಅವಕಾಶ ಇಲ್ಲ ನಾವು ಸಮಾಜದ ಕಣ್ಣು ತೆರಸಬೇಕು ಅದಕ್ಕಾಗಿ ಈ ವಾಹಿನಿಯ ಮುಖಾಂತರ ಈ ವಿಚಾರವನ್ನು ತಮ್ಮಂದ ವ್ಯಕ್ತ ಮಾಡ್ತಾ ಇದ್ದೀನಿ ಬಂಧುಗಳೇ ಅದಕ್ಕಾಗಿ ನೋಡಿ ನಾವು ಯಾವ ಕುಂಬಳಕಾಯಿನ ಬೇಡ ಅಂತೀವಿ ಆ ಕುಂಬಳಕಾಯಿನ ತಿಂತೀವಿ ಇನ್ನು ಬೇರೆ ಬೇರೆ ಕೆಲವೊಂದು ಮನೆಯ ಓಪನಿಂಗ್ ಇರ್ತಾವ ಅಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಬೂದು ಗುಂಬಳಕಾಯನ್ನು ಹೋಯ್ತಾರೆ ಬೂದು ಅದ್ಭುತ ಶ್ರೇಷ್ಠ ಆಹಾರ ಹಾರ್ಟ್ ಡಿಸೀಸ್ ಎಲ್ಲ ಕಡಿಮೆ ಮಾಡ್ತದೆ ಆ ಬೂದು ಕುಂಬಳಕಾಯಿ ಅಥವಾ ನಮ್ಮ ಕಡೆ ಶಾಂಡ ಕುಂಬಳಕಾಯಿ ಅಂತ ಕರೀತಾರೆ ಅದನ್ನ ಮಣಿ ಕಟ್ಟಿರ್ತಾರೆ ಯಾಕೆ ಕಟ್ತಿರ್ಪಾ ಅಂತ ನಾನು ಅನೇಕ ಜನರಿಗೆ ನಾನು ಪ್ರಶ್ನೆ ಮಾಡಿದ್ದೀನಿ ಇಲ್ಲರಪ್ಪ ಅವರ ಮಣಿಗಿನ ಏನು ಏನಂಗಂದ್ರೆ ಅದನ್ನ ನಮ್ಮ ಹಿರಿಯರು ಉದ್ದೇಶ ಕಟ್ಟಿದ್ರು ಯಾಕಂದ್ರೆ ಆ ಕುಂಬಳಕಾಯಿ ಆ ಬೂದು ಕುಂಬಳಕಾಯಿ ಎಲ್ಲಿನೂ ಯಾವಾಗ ಬೇಡಿದಾಗ ಸಿಗೋದಿಲ್ಲ ಅದು ಸೀಸನ್ನಲ್ಲಿ ಮಾತ್ರ ಸಿಗ್ತದೆ ಅಂದ್ರೆ ಯಾರಿಗಾದರೂ ಗುಂಡಿಶಾಳಿ ರೋಗ ಬಂದ್ರೆ ಅದನ್ನ ಮಾಡ್ತಾ ಇದ್ರು ಜ್ಯೂಸ್ ಮಾಡಿ ಕುಡಿಸ್ತಾ ಇದ್ರು ಗುಂಡಿಶಾಳಿ ರೋಗ ಅಂದ್ರೆ ಏನು ಹಾರ್ಟ್ ಅಟ್ಯಾಕ್ ದನಗಳಿಗೂ ಬರ್ತಾ ಇತ್ತು ಮತ್ತೆ ಮನುಷ್ಯರಿಗೂ ಬರ್ತಾ ಇತ್ತು ಆವಾಗ ಇದೀಮೆ ಗುದ್ದಿ ಗುದ್ದಿ ಪ್ರಕ್ರಿಯೆ ಏನು ಮಾಡ್ತಾ ಇದ್ರು ಪ್ರಥಮ ಉಪಚಾರ ಮಾಡ್ತಾಯಿದ್ರು ಆಮೇಲೆ ಅವರಿಗೆ ಪಥ್ಯಾಪತ್ಯೆಗಳನ್ನ ಅರುಹಿ ಅವರಿಗೆ ತಿಳಿ ಹೇಳಿ ಹಾಲು ಹೈನು ಇಂಥವೆಲ್ಲ ರಾಜಸ ಆಹಾರಗಳನ್ನು ಬಿಡಿಸಿ ತಾಮಸ ಆಹಾರಗಳನ್ನು ಬಿಡಿಸಿ ಅವ್ರಿಗೆ ಏನು ಅಂದರೆ ಆ ಕುಂಬಳಕಾಯಿ ಜ್ಯೂಸನ್ನು ಕೊಡ್ತಾ ಇದ್ದರು ಕ್ರಮೇಣ ಯಾವುದಾದ್ರೂ ಹಾರ್ಟ್ ಬ್ಲಾಕೇಜ್ ಇದ್ದರೆ ಹಾರ್ಟ್ ಡಿಸೀಸ್ ಇದ್ದರೆ ಅವೆಲ್ಲನೂ ಮಾಯ ಆಗಿ ಹೋಗ್ತಾ ಇತ್ತು ಯಾಕೆಂದರೆ ಅದನ್ನು ಸಂಸ್ಕರಿಸಿ ಇಡ್ತಾ ಇದ್ರು ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ ಅವುಗಳನ್ನು ತೊಗೊಂಡು ಬರೋದು ಮನೆಯೊಳಗೆ ಕಟ್ಟೋದು ಕೊಳ್ತ ಮೇಲೆ ಬಿಡೋದು ಪೂಜೆ ಮಾಡ್ಕೋ ಓದ್ತಿರೋದು ನಾವು ಪೂಜೆ ಮಾಡಬೇಕಾದ ಯಾರಣ್ಣ ಆ ಸೃಷ್ಟಿಕರ್ತ ಪರಮಾತ್ಮನನ್ನ ಚುಳುಕಾದ ಚೇತನವಾಗಿರತಕ್ಕಂಥ ಲಿಂಗದೇವನನ್ನ ಆ ನಿರಾಕಾರಣ ಪರಮಾತ್ಮನ ನಾವು ಪೂಜೆ ಮಾಡಬೇಕು ಅದಕ್ಕಾಗಿ ನಮ್ಮ ಆತ್ಮದ ಉನ್ನತಿಗಾಗಿ ವಚನ ಚಿಂತನೆ ಮಾಡ್ತಾ ಹೋಗಿ ನಿಮ್ಮ ವಿಚಾರಗಳಿಗೆ ಅಲ್ಲಿ ಎಲ್ಲ ಪರಿಹಾರ ಇದೆ